ಜನವಾದಿ ಮಹಿಳಾ ಸಂಘಟನೆ ಬೈಂದೂರು ತಾಲೂಕು ಇದರ ವತಿಯಿಂದ ಬೈಂದೂರಿನಲ್ಲಿ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ರಾಜ್ಯ ಜನವಾದಿ ಮಹಿಳಾ ಸಂಘಟನೆಯ ಕೆಎಸ್ ಲಕ್ಷ್ಮಿ ಬೆಂಗಳೂರು ಆಗಮಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಜನವಾದಿ ಸಂಘಟನೆಯ ಅಧ್ಯಕ್ಷರಾದ ನಾಗರತ್ನ ನಾಡ, ಉಡುಪಿ ಜಿಲ್ಲಾ ಕಾರ್ಯದರ್ಶಿ ಶೀಲಾವತಿ ನಾಗರತ್ನ, ವಾಗ್ಜ್ಯೋತಿ ಶಾಲೆಯ ಅಧ್ಯಾಪಕರಾದ ರವೀಂದ್ರ, ಕರ್ನಾಟಕ ರಾಜ್ಯ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟ ಇದರ ಸದಸ್ಯರಾದ ರೇನಾ ಸುಲ್ತಾನ ಬೈಂದೂರು, ಗೀತಾ ಬೈಂದೂರು ಹಾಗೂ ಕಾರ್ಮಿಕ ಸಂಘಟನೆಯ ಪ್ರಮುಖರಾದ ವೆಂಕಟೇಶ್ ಕೋಣಿ ಮುಂತಾದವರು ಉಪಸ್ಥಿತರಿದ್ದರು.
ಮೆರವಣಿಗೆ ಹೊರಡುತ್ತಾರೆ, ಮೆರವಣಿಗೆ ಹೊರಡುತ್ತಾರೆ, ಮೆರವಣಿಗೆ ಹೊರಡುತ್ತಾರೆ.
ದೇಹದ ಗುಂಟ ಹರಿದ ನೆತ್ತರ ಚರಿತೆ ತೊಳೆಯುತ್ತಾರೆ, ಹೆಣ್ಣುಗಳು ಚರಿತೆ ತೊಳೆಯುತ್ತಾರೆ.
ದೇಹದ ಗುಂಟ ಹರಿದ ನೆತ್ತರ ಚರಿತೆ ತೊಳೆಯುತ್ತಾರೆ, ಹೆಣ್ಣುಗಳು ಚರಿತೆ ತೊಳೆಯುತ್ತಾರೆ. ಹೊಸ ನರಿಯ ಹುಡುಕುತ್ತಾ ಹುಡುಕುತ್ತಾ ಸಾಗುತ್ತಾರೆ, ಹೊಸ ನರಿಯ ಹುಡುಕುತ್ತಾ ಹುಡುಕುತ್ತಾ ಸಾಗುತ್ತಾರೆ.
ನಾವು ನಾಡ ಕಟ್ಟುತ್ತೇವ, ನಾವು ನಾಡ ಕಟ್ಟುತ್ತೇವ, ದಮನವಿಲ್ಲದ ದಹನವಿಲ್ಲದ ಮನೆಯ ಕಟ್ಟುತ್ತೇವ, ಹೂ ಮನಸ್ಸುಗಳ ಕಂಡ ಕನಸಿಗೆ ಗುಡಿಯ ಕಟ್ಟುತ್ತೇವ, ನಾವು ಜೀವ ತುಂಬುತ್ತೇವ, ನಾವು ಜೀವ ತುಂಬುತ್ತೇವ, ಕಟ್ಟುತ್ತೇವ, ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಸಾಮರಸ್ಯದ ಗುರಿಯ ಹೊತ್ತ ನಾವು ಮುಂದೆ ನಡೆಯುತ್ತೇವ, ಸಮಪಾಲಿನ ಸಮಬಾಳಿನ ಹಾಡ ಬರೆಯುತ್ತೇವ, ಜಗಕ್ಕೆ ಸೊಗಸ ತುಂಬುತ್ತೇವ, ಜಗಕ್ಕೆ ಸೊಗಸ ತುಂಬುತ್ತೇವ, ಕಟ್ಟುತ್ತೇವ, ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ, ನೊಂದ ಮನಸ್ಸುಗಳ ಬೆಂದ ಮನಸ್ಸುಗಳ ನೋವ ತೊಳೆಯುತ್ತೇವ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಮಹತ್ವ ಗೊತ್ತಿರೋರು ಎಷ್ಟು ಜನ ಇದ್ದೀರಿ? ಕೈ ಎತ್ತಿ. ಈ ದಿನದ ಬಗ್ಗೆ ಕೈ ಎತ್ತಿ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹೇಗೆ ಬಂತು ಅಂತ. ಇದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅನ್ನೋದು ಒಂದು ಮನೆ ಮನೆಯ ಹಬ್ಬವಾಗಬೇಕಿತ್ತು, ಮನೆ ಮನೆಯ ಚರ್ಚೆಯಾಗಬೇಕಿತ್ತು, ಮನೆ ಮನೆಯ ಮಾತಾಗಬೇಕಾಗಿತ್ತು. ಆದರೆ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅನ್ನೋದು ಒಂದು ಸಾಂಕೇತಿಕವಾಗಿ ಮಹಿಳಾ ಚಳುವಳಿಗಳು, ಪ್ರಜಾಸತ್ತಾತ್ಮಕ ಸಂಘಟನೆಗಳು ಒಂಥರ ಆಚರಿಸಿದ್ರೆ, ಇವತ್ತಿನ ಕಾರ್ಪೊರೇಟ್ ಮಾರುಕಟ್ಟೆಯ ವ್ಯವಸ್ಥೆ ಮತ್ತೊಂಥರನೇ ಅದನ್ನು ಆಚರಿಸ್ತಾ ಇದೆ. ಬಹುಶಃ ನಗರಗಳಲ್ಲಿ ನೀವು ಗಮನಿಸಿರ್ಬೋದು, ಅಂತಹ ಸಂದೇಶಗಳು ಮತ್ತು ಜಾಹೀರಾತುಗಳನ್ನು ನೀವು ಗಮನಿಸಿರಬಹುದು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಸೀರೆಗಳಿಗೆ 50% ಆಫ್, ಅರ್ಧ ಬೆಲೆಯಲ್ಲಿ, ಅರ್ಧ ಬೆಲೆಗೆ ಸೀರೆಗಳ ಮಾರಾಟ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ಅಡಿಗೆ ಮನೆ ಪಾತ್ರೆ ಮೇಲೆ ಇಂತಿಷ್ಟು ಪರ್ಸೆಂಟ್ ಡಿಸ್ಕೌಂಟ್, ಹೋಟೆಲ್ಗಳಲ್ಲಿ ಮೆನು ಮೇಲೆ ಇಷ್ಟು ಡಿಸ್ಕೌಂಟ್. ಇನ್ನು ಕಾರ್ಪೊರೇಟ್ ಆಸ್ಪತ್ರೆಗಳು ಈ ಮಹಿಳೆಯರ ಆರೋಗ್ಯದ ಚೆಕಪ್ ಏನಿರುತ್ತೆ, ಸ್ಕ್ರೀನಿಂಗ್ ಅಂತ ಏನು ಕರಿತೇವೆ, ಅದು ರಿಯಾಯಿತಿ ದರದಲ್ಲಿ ನಿಮಗೆ ದೇಹ ಪರೀಕ್ಷೆ ಮಾಡಿಸ್ಕೊಳ್ಳೋದಕ್ಕೆ ಆಫರ್, ಕಡಿಮೆ ಬೆಲೆಯಲ್ಲಿ ಪ್ರಾಣಿಗೂ ಖರೀದಿ ಮಾಡಲ್ಲ, ಬಿಟ್ಬಿಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಅದು ನಮ್ಮ ಆರ್ಥಿಕ ಪರಿಸ್ಥಿತಿಯ ಸ್ಪಂದನೆ, ಆರ್ಥಿಕ ಪರಿಸ್ಥಿತಿಯಿಂದಾಗೋ ಅನುಭವ ಅದು. ಹಾಗಾಗಿ ತುಂಬ ಜನ ಡಾಕ್ಟರ್ ಹತ್ರ ಹೋಗೋದಿಲ್ಲ. ಫಸ್ಟ್ ಆಫ್ ಆಲ್ ನೇರ ಮೆಡಿಕಲ್ ಸ್ಟೋರ್ಗೆ ಹೋಗಿ ಹೊಟ್ಟೆ ನೋವು ಮಾತ್ರೆ ಕೊಡಿ, ಜ್ವರ ಬಂದಿದೆ ಮಾತ್ರೆ ಕೊಡಿ, ಕೆಮ್ಮು ಬಂದದೆ ಮಾತ್ರೆ ಕೊಡಿ, ಹೀಗೆ ಮೆಡಿಕಲ್ ಸ್ಟೋರಲ್ಲೇ ನಾವು ಚಿಕಿತ್ಸೆ ಪಡ್ಕೊಂಡ್ಬಿಡ್ತೀವಿ. ಡಾಕ್ಟರ್ ಬಳಿಗೆ ಹೋಗ್ಲಿಕ್ಕೆ ಒಂದು ಕೈ ಮುಟ್ಟಿ ನೋಡಿದ್ರು ಕನ್ಸಲ್ಟೇಷನ್ ಫೀಸ್ ಇದೆ. ಎಷ್ಟು ತಗೋತಾರೆ ಈ ಭಾಗದಲ್ಲಿ?
200.
300 ರೂಪಾಯಿ ಇದೆಯಾ?
200 ಇದೆ.
ಆದ್ರೂ ಎಲ್ಲವೂ ಬೆಂಗಳೂರಿಗಿಂತ ಕಾಸ್ಟ್ಲಿನೇ ಅನ್ನಿಸ್ತಾ ಇದೆಯಲ್ಲ.
ಹೌದು, ಇಂಜೆಕ್ಷನ್ ಕೊಟ್ಟರೆ
ಬೆಂಗಳೂರಲ್ಲಿ 100 ರೂಪಾಯಿ ನೋಡ್ತಾರೆ ಡಾಕ್ಟರ್ಗಳು, ಪ್ರೈವೇಟಲ್ಲಿ 100 ರೂಪಾಯಿ.
ಬ್ಯಾಂಗ್ಳೂರ್ ಮಿನಿಮಮ್.
ನಮಗೆ ಬೇಕು ಅಂತ ಕೇಳುವ ಮಟ್ಟಕ್ಕೆ ಈಗ ಬಂದಿದ್ದು, ಮೊದಲಿಲ್ಲ ಅದು ಕೇಳೋದು, ಈಗ ಕೇಳ್ತಾ ಇದ್ದಾರೆ. ಆದರೂ ಕೂಡ ಈಗ ಅವರು ಹೇಳಿದ ಹಾಗೆ ಮಹಿಳೆಯರಿಗೆ ಸಮಾನತೆ ಬೇಕಂತೇಳಿ ಸಮಾನತೆ ಆಗ್ತಾ ಉಂಟು. ಈ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಒಮ್ಮೆ ಸಭೆಯನ್ನು ನಡೆಸಿದವಾಗ ಅವರು ಡಾಕ್ಟ್ರು, ಕುಟುಂಬ ಕಲ್ಯಾಣ ಇಲಾಖೆಯ ಡಾಕ್ಟ್ರು ಹೇಳ್ತಾ ಇರುವಂಥ ವಿಚಾರ ಇದೇ ಕೂಲಿ ವಿಚಾರ ಹೇಳಿದರು.
ನಿಮಗೆ ನೀವು ಕೆಲಸ ಮಾಡ್ತೀರಿ, ಪುರುಷರು ಕೆಲಸ ಮಾಡ್ತಾರೆ, ಕೂಲಿ ಎಷ್ಟು ಕೊಡ್ತಾರೆ ಅಂತ ಕೇಳಿದ್ರು. ಈಗೀಗ ನಾನು ಕೇಳ್ಪಟ್ಟೆ, ಇನ್ನು 500 ಆಗ್ಬೇಕಂತ, ಇನ್ನು ಆಗ್ಲಿಲ್ಲ, ಇನ್ನು ಆಗುವ ನಿರೀಕ್ಷೆ. 400 450 ಕೊಡ್ತಾ ಇದ್ದಾರೆ, ಇನ್ನು 500 ಕೊಡಬೇಕು ಅನ್ನೋದು ಕೇಳ್ತಾ ಇದ್ದೇನೆ, ಇನ್ನು ಆಗ್ಲಿಲ್ಲ. ಅವ್ರು ಕೇಳಿ ನೀವು ಯಾಕೆ ಸುಮ್ಮನಿದ್ದೀರಿ ಅಂತ ಕೇಳ್ತಾರೆ, ಯಾರಿಂದಲೂ ಉತ್ತರ ಇಲ್ಲ, ಮಾತು ಬರಲಿಲ್ಲ. ಯಾಕಂತ ಹೇಳಿದ್ರೆ ಬೇರೆ ಕಡೆ ಆಫೀಸ್ನಲ್ಲಿ ಕೆಲಸ ಮಾಡಿದ್ರೆ ಸಮಾನ ಕೊಡ್ತಾರೆ, ಪುರುಷರಿಗೂ ಸಮಾನ, ನಿಮಗೂ ಸಮಾನ, ನಮಗೂ ಸಮಾನ. ಶಿಕ್ಷಕರಾಗ್ಲಿ, ಬ್ಯಾಂಕಲ್ಲಾಗ್ಲಿ, ರೈಲ್ವೆಯಲ್ಲಾಗ್ಲಿ, ಎಲ್ಲಿ ಕೆಲಸ ಮಾಡಿದ್ರು ಕೂಡ ಮಹಿಳೆಯರು ಪುರುಷರು ಅಂತ ಇಲ್ಲ. ಇಲ್ಲಿ ಕೂಲಿ ಕೆಲಸ ಮಾಡುವಾಗ ಮಹಿಳೆಯರಿಗೆ ಕಡಿಮೆ, ಪುರುಷರಿಗೆ ಜಾಸ್ತಿ ಅಂತ ಉಂಟು ಈಗ.
ಬರಬೇಕು. ನಾವು ಹೇಳೋದೊಂದಿಗೆ ನಾವು ಹೇಗೆ ನಮ್ಮಲ್ಲಿರುವ ಶಕ್ತಿಯನ್ನು ಅರ್ಥಕೊಂಡಾಗ ಮಾತ್ರ ನಾವು ಸಮಾಜದ ಮುಂದೆ ಬೆಳಿಲಿಕ್ಕೆ ಸಾಧ್ಯ ಅಂತ ಹೇಳ್ತೇನೆ. ಇನ್ನೊಂದು, ತುಂಬಾ ಹೆಣ್ಮಕ್ಳಿಗೆ ಒಂಥರ ಮುಜುಗರ, ಎಲ್ಲೇ ಹೋಗ್ಲಿ ಒಂದು ನಾಲ್ಕು ಶಬ್ದ ಅಲ್ಲ, ಒಬ್ರು ಹೆಂಗಸರು ಮುಂದೆ ನಿಂತ್ಕೊಂಡು ಮಾತಾಡ್ಲಿಕ್ಕೂ ಹೆದರ್ಕೊಳ್ತಾರೆ. ಈ ಹೆದರಿಕೆಯನ್ನೋ ಮುಜುಗರನೋ, ಈ ಮುಜುಗರತನದಿಂದ ನೀವು ಹೊರಗೆ ಬರಬೇಕು. ಯಾವಾಗ ನಾವು ನಮ್ಮನ್ನ ಹೊರಗಿಡ್ತೇವೆ, ನಾವು ಸಮಾಜದೊಂದಿಗೆ ಬೆರಿತೇವೆ, ಆವಾಗ ಮಾತ್ರ ನಾವು ಸ್ವಲ್ಪ ಎತ್ತರ ಸ್ಥಾನಕ್ಕೆ ಬರ್ಲಿಕ್ಕೆ ಸಾಧ್ಯ. ವಿದ್ಯೆ ಒಂದೇ ನಾನು ನಿಮ್ಮ ಹಾಗೆ 10ನೇ ತರಳು, ನಾನು 10ನೇ ತರಗತಿ ಕಲ್ತ್ಕೊಂಡಿದ್ರು. ನಾನು ಮದುವೆ ಆದಮೇಲೆ ನನ್ನ ಗಂಡನ ಸಪೋರ್ಟ್ನಿಂದ ನಾನು ಎಜುಕೇಷನ್ ಕಂಟಿನ್ಯೂ ಮಾಡಿದೆ. ನಾನು ಒಂದು ಸಂಸ್ಥೆ, ಮಾತೃಭೂಮಿ ಮಹಿಳಾ ಕೋಪರೇಟಿವ್ ಸಂಸ್ಥೆ, ಮಾತೃಭೂಮಿ ಟ್ರಸ್ಟ್ ಅನ್ನು ಕಟ್ಟಿದ್ದೇನೆ. ಅದಕ್ಕೋಸ್ಕರ ಪ್ರತಿಯೊಂದು ಹೆಣ್ಣು ನನ್ನ ಹತ್ರ ಮಾತನಾಡುವಾಗ ನಾನು ಹೇಳುವುದಿಷ್ಟೇ, ನಮ್ಮಲ್ಲಿರುವ ನಾನು 10 ಕಲೀಲಿ, ಇವಾಗ ಎಷ್ಟೋ ಮಂದಿ 7 ಕಲ್ತಿದ್ದೇನೆ ಅಂತ ತುಂಬ ಖುಷಿಯಿಂದ ಕೈ ಎತ್ತಿದ್ರಿ. ಖುಷಿ, ನಾನು ಎಷ್ಟೇ ಕಲ್ತಿರ್ಲಿ ಅದನ್ನು ನಾನು ಎಷ್ಟು ಉಪಯೋಗಿಸ್ಕೊಳ್ತೇನೆ, ನನ್ನ ಲೈಫ್ನಲ್ಲಿ ನಾನು ಕಲಿತ ವಿದ್ಯೆಯನ್ನು ಹೇಗೆ ಉಪಯೋಗಿಸ್ಕೊಳ್ತೇನೆ. ಇವಾಗ ವಾಟ್ಸಪ್ ಬಂದಿದೆ, ಗೂಗಲ್ ಸರ್ಚ್ ಬಂದಿದೆ, ನಿಮ್ಗೆ ಎಂಥದೇ ಇರಲಿ, ನಾನು ಕಲಿತ 7ನೇ ಕ್ಲಾಸ್ನಲ್ಲಿ ನಿಮಗೆ ABCD ಕಲಿಸಿಕೊಟ್ಟಿದ್ರು, ಕನ್ನಡ ಅಕ್ಷರಗಳನ್ನು ಕಲಿಸಿಕೊಡ್ತಿದ್ರು. ಈ ಕನ್ನಡದ ಅಕ್ಷರಗಳನ್ನೇ ಜೋಡಿಸಿ ಕನ್ನಡ ಟೈಪಿಂಗ್ ಸಹ ಅದರಲ್ಲಿ ಬಂದಿರುತ್ತೆ. ನಿಮಗೆ ಯಾವುದೇ ಒಂದು ಡೌಟ್ ಬಂದರು, ಇಲ್ಲ ಒಂದು ಹಾಸ್ಪಿಟ್ಲಲ್ಲಿ ನಿಮ್ಗೆ ಏನೋ ಒಂದು ಹೇಳಿದ್ರಲ್ಲಿ ಅದನ್ನು ಸಹ ನೀವು ಸರ್ಚ್ ಮಾಡಿ ನಿಮಗೆ ಹೇಗೆ ಅದರಲ್ಲಿ ನನ್ನ ಇದು ಹೇಳಿದವ್ರು ನಿಜನಾ ಅಂತ ತಿಳ್ಕೊಳ್ಳುವಂಥ ಕೆಪಾಸಿಟಿಯನ್ನು ಪ್ರತಿಯೊಂದು ಹೆಣ್ಣು ಸಹ ಬೆಳೆಸ್ಕೊಳ್ಬೇಕಂತ ಹೇಳ್ತೇನೆ. ಎಲ್ಲದನ್ನು ಸೂಕ್ಷ್ಮವಾಗಿ ವಿಮರ್ಶೆ ಮಾಡ್ಕೊಳ್ತಾ ಪ್ರತಿ ಹೆಜ್ಜೆ ಇಡುವಾಗಲೂ ನೀವು ದುಡಿಲಿಕ್ಕೆ ಹೋಗ್ತೀರಿ, ಪ್ರತಿ ಹೆಣ್ಣು ದುಡಿಲಿಕ್ಕೆ ಹೋಗ್ತೀರಿ. ಅಲ್ಲಿ ಎಲ್ಲಾದ್ರೂ ನಿಮಗೆ ದೌರ್ಜನ್ಯಗಳು ನಡೆದ್ರೆ, ಯಾರೋ ನಿಮ್ಗೇನೋ ನೀವು ಗಂಡಾಳ ಜೊತೆಗೂ ನೀವು ಕೆಲಸ ಮಾಡ್ಲಿಕ್ಕೆ ಹೊರಟ್ರಿ, ಆವಾಗ ನಿಮ್ಮ ರಕ್ಷಣೆ ನಿಮ್ಮ ಕೈಯಲ್ಲಿದೆ. ಪ್ರತಿ ಸಲ ಪ್ರತಿಭಟಿಸುವುದನ್ನ ನೀವು ಕಲಿಬೇಕು. ಯಾರೋ ಅವನು ಗಂಡ್ಸ ಅವ್ನು ಮಾಡಿದವಾಗ ನಾನು ಇನ್ನೊಬ್ರ ಹತ್ರ ಹೇಳ್ರಿ ಕೂಡ್ಲು ಅವ್ರು ನನಗೆ ಅವಳು ನನಗೆ ತಪ್ಪು ತಿಳಿತ್ಲೇನೋ ಅನ್ನೋ ಭಾವನೆಯಿಂದ ನೀವು ಹೊರಗೆ ಬರ್ಬೇಕು. ಯಾರು ಸಹ ನಾವು ಮುಚ್ಚಿಟ್ಕೊಂಡವಾಗ ನಾವು ತಪ್ಪುಗಾರರಾಗುದಿಲ್ಲ, ನಾವು ಹೇಳ್ಕೊಂಡಾಗ್ಲೂ ನಾವು ತಪ್ಪುಗಾರರಾಗುದಿಲ್ಲ. ನಾವು ಪ್ರತಿಭಟಿಸುವುದನ್ನ ಕಲಿಬೇಕು. ಯಾರೋ ಏನೋ ಮಾಡಿದ ಅದಕ್ಕೆ ನಾವು ಹೊಣೆಗಾರರಲ್ಲ.
ಯಾರೋ ನಮ್ಮನ್ನ ಟಚ್ ಮಾಡಿದವಾಗ, ಅವನ್ ಕೆಟ್ಟ ಇಚ್ಛೆಯಿಂದ ಟಚ್ ಮಾಡಿದವಾಗ ಅದರಲ್ಲಿ ನನ್ನ ಪಾತ್ರ ಇರುವುದಿಲ್ಲ, ನಿಮ್ಮ ಪಾತ್ರ ಅದರಲ್ಲಿ ಇರುವುದಿಲ್ಲ. ನೀವು ಆವಾಗ ಅದನ್ನು ಪ್ರತಿಭಟಿಸುವುದನ್ನು ಕಲಿಬೇಕು, ನಾಲ್ಕು ಜನರ ಹತ್ರ ಹೇಳಬೇಕು, ಅದ್ರ ವಿರುದ್ಧ ಪ್ರತಿಭಟನೆ ಮಾಡಬೇಕು. ಅಂತ ಗುಣಗಳನ್ನು ಬೆಳೆಸ್ಕೊಂಡು ಜೀವನದಲ್ಲಿ ಮುಂದೆ ಹೋಗ್ಬೇಕಂತ ಕೇಳ್ಕೊಳ್ತೇನೆ. ಎಲ್ಲರಿಗೂ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ಲರನ್ನು ಸ್ವಾಗತಿಸುತ್ತಾ ಮಹಿಳಾ ದಿನಾಚರಣೆಯನ್ನು ಶುಭಾಶಯನ್ನು ಕೋರುತ್ತಾ, ಸೃಷ್ಟಿಯ ಅದ್ಭುತ ರೂಪ, ಭಾವನೆಗಳ ಒಡತಿ, ಸಾಧನೆಯ ಸ್ಫೂರ್ತಿ, ತಾಳ್ಮೆಯ ಮೂರ್ತಿ, ಪ್ರೀತಿಯ ಅರ್ಥ ಅವಳೇ ಹೆಣ್ಣು. ಪ್ರಪ್ರಥಮವಾಗಿ ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭ. ನಾಲ್ಕು ಗೋಡೆಗಳ ಮಧ್ಯೆ ಬದುಕುತ್ತಿದ್ದ ಮಹಿಳೆ ಇಂದು ಹೋರಾಟದ ಫಲವಾಗಿ ಸಮಾಜದಲ್ಲಿ ಪುರುಷರಿಗೆ ಸಮಾನವಾಗಿ ನಿಲ್ಲುವ ಅವಳ ಬಂದಿದೆ. ಆದರೂ ಕೂಡ ವ್ಯವಸ್ಥೆಯಲ್ಲಿರುವ ತೊಂದರೆಗಳನ್ನು ಮಹಿಳೆಯರು ಇನ್ನೂ ಕೂಡ ಹೋರಾಟ ಮಾಡಬೇಕಾಗಿದ್ದು ನೋಡಬಹುದು.
ಶೋಷಣಾರಹಿತ ಸಮಾಜವನ್ನು ಕಟ್ಟುವವರು. ಈ ಪ್ರಪಂಚದಲ್ಲಿ, ಈ ಸಮಾಜದಲ್ಲಿ 100ಕ್ಕೆ 50 ಮಂದಿ ನಾವಿದ್ದೇವೆ. ಯಾರು? ನಾನಲ್ಲ, ಮಹಿಳೆಯರು. 50 ಮಂದಿ ಪುರುಷರು. ಆದ್ದರಿಂದ ಪುರುಷರು ಮಾತ್ರ ಹೋರಾಟ ಮಾಡಿದ್ರೆ ಆಗುವುದಿಲ್ಲ, ಮಹಿಳಾ ಸಂಘಟನೆಯವರು ಕೂಡ ಇದರ ಭಾಗವಾಗಿ ಇರುವುದರಿಂದ, ಅರ್ಧಾಂಶ ಅವರು ಇರುವುದರಿಂದ ಎಲ್ಲರೂ ಜೊತೆಯಾಗಿ ಈ ಸಂಘಟನೆ ಅನ್ನುವಂಥದ್ದು ಮಹಿಳಾ ದಿನಾಚರಣೆಯ ಈ ಸಂದರ್ಭದಲ್ಲಿ ಜನವಾದಿ ಮಹಿಳಾ ಸಂಘಟನೆ ಅನ್ನುವಂಥದ್ದು ಪುರುಷ ವಿರೋಧಿ ಸಂಘಟನೆ ಅಲ್ಲ. ನಾವು ನೀವು ಜೊತೆ ಸೇರಿ, ಪುರುಷರು ಮತ್ತು ಮಹಿಳೆಯರ ಜೊತೆ ಸೇರಿ ನಮ್ಮ ಆರ್ಥಿಕ, ಸಾಮಾಜಿಕ ಈ ಒಂದು ಸಮಸ್ಯೆಗಳ ಬಗ್ಗೆ ನಾವು ಹೋರಾಟ ಮಾಡಿ ಶೋಷಣಾರಹಿತ ಸಮಾಜವನ್ನು ಸ್ಥಾಪನೆ ಮಾಡುವ ಹಿನ್ನೆಲೆಯಲ್ಲಿ ನಾವೆಲ್ಲ ಮುಂದಿನ ದಿನ ಕೆಲಸ ಮಾಡುವಂಥ ಈಗ
ವಂದನೆಗಳನ್ನು ಸಲ್ಲಿಸುತ್ತಾ, ವೇದಿಕೆಯಲ್ಲಿ ಜನವಾದಿ ಮಹಿಳಾ ಸಂಘಟನೆಯಿಂದ ಇವತ್ತು ನಾನು ಭಾಗವಹಿಸ್ತೆ ಅಂತ ಎಣಿಸ್ತೀರ. ನಿನ್ನೆ ಎಲ್ಲ ಪರಿಚಯ ಆದವ್ರು ನಮ್ಗೆ ಇವರೆಲ್ಲ. ಇಂಥ ಒಂದು ವೇದಿಕೆ ಕೊಟ್ಟಿದ್ದ ನಿಮ್ಗೆಲ್ರಿಗೂ ವಂದಿಸುತ್ತಾ ನಾನು ಒಂದು ಅರ್ಥಪೂರ್ಣವಾದ ಒಂದು ಹಾಡು ಹಾಡಿ. ದೂರಬೇಡಿ ಗಾಳಿಗೆ ಹೆಣ್ತನದ ಘನತೆಯ, ಜೀವ ಕೊಡುವ ಜೀವವಿದು ಕಡಿಮೆ ಯಾರಿಗೆ, ಜೀವ ಕೊಡುವ ಜೀವವಿದು ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ. ದೂರಬೇಡಿ ಗಾಳಿಗೆ ಹೆಣ್ತನದ ಘನತೆಯ, ಜೀವ ಕೊಡುವ ಜೀವವಿದು ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ, ಕಡಿಮೆ ಯಾರಿಗೆ. ನಾಚಬೇಡಿ ಹೆಣ್ತನಕ್ಕೆ ತಲೆ ಎತ್ತಿ ನಿಲ್ಲಿರಿ, ನಾಚಬೇಡಿ ಹೆಣ್ತನಕ್ಕೆ ತಲೆ ಎತ್ತಿ ನಿಲ್ಲಿರಿ.
ಮಾಡ್ತಾರೆ. ನಾಡದಲ್ಲಿ ನಾವು ಬರೀ ನಾಡ ಗ್ರಾಮ ಪಂಚಾಯತಿಲೇ 7 ಘಟಕವನ್ನು ಮಾಡಿದ್ದೀವಿ. 7 ಘಟಕ ಮಾಡಿದಾಗ ಅವರೆಲ್ಲರೂ ಹೇಳಿದ್ರು, ನೀವು ಬರೀ ಭಾಷಣ ಮಾಡ್ತೀರಾ, ನೀವು ಅದೆಲ್ಲ ಬಿಟ್ಟಾಕಿ ನಮ್ಗೆ ಬೇರೆ ಏನಾದ್ರು ಒಂದು ಎಂಜಾಯ್ಮೆಂಟ್ ಬೇಕು ನಮಗೆ, ಅದೇನಾದ್ರು ಒಂದು ಮಾಡಿ ಅಂತ ಹೇಳಿದ್ರು. ಅದಕ್ಕೆ ನಾವು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ನಾವು ಹೋದ ವಾರ 3ನೇ ತಾರೀಕು ಎಲ್ಲರಿಗೂ ಒಂದು ಕ್ರೀಡೋತ್ಸವವನ್ನು ಏರ್ಪಡಿಸಿದ್ವಿ. ಎಲ್ಲ 7 ಘಟಕದ.
ನನ್ನ ಸಂಗಾತಿಯೇ.
ಪ್ರೀತಿಯ ಗಾಳಿ ಬೀಸುತ್ತಿದೆ ಹಟ್ಟಿ ಮೊಹಲ್ಲಗಳ ನಡುವೆ, ಗಡಿಗಳ ಮೀರಿ ಗೆಳೆತನವ ಮಾಡೋಣ ಬಾ ನನ್ನ ಸಂಗಾತಿಯೇ. ಓ ನನ್ನ.